ಹಾ ಎಲ್ರು ನಮಸ್ಕಾರಗಳು, welcome back to Shivu Stories. Yeah, ನಿನ್ನೆ ಹೇಳಿದ್ದೆ ನಾ ಎಲ್ಲರಿಗೆ ಒಂದ ಬ್ಯಾಡ್ ನ್ಯೂಸ್ ಏನಪ್ಪಾ ಅಂದ್ರ ಅದು ವಿರಾಟ್ ಕೊಹ್ಲಿ ಅವ್ರ ಬಗ್ಗೆ. ಸೊ ಆ ಬ್ಯಾಡ್ ನ್ಯೂಸ್ ಈಗ ಗುಡ್ ನ್ಯೂಸ್ ಆಗಿ ಕನ್ವರ್ಟ್ ಆಗೈತಿ. ಏನ್ ಗುಡ್ ನ್ಯೂಸ್ ಮತ್ತ ಆರ್ ಸಿ ಬಿ ಫ್ಯಾನ್ಸ್ ಗೆ ಮತ್ತ ಇಂಡಿಯಾ ಫ್ಯಾನ್ಸ್ ಗೆ ಏನ್ ರಿಲೀಫ್ ಸಿಕ್ತು ಇದ್ರಂತ ವಿಡಿಯೋ ಫುಲ್ ತಗೊಂಡ್ ಅದಕ್ಕೆ ವಿಡಿಯೋನ ಕೊನೆ ನೋಡ್ರಿ, ಹಂಗ ವಿಡಿಯೋಕ್ ಒಂದ್ ಲೈಕ್ ಮಾಡ್ರಿ. Yes, good news, good news, good news, big good news ಅಂತ ಹೇಳ್ಬೇಕು. ಯಾಕಂದ್ರ ನಿನ್ನೆ ಬಂದಿದ್ ರೂಮರ್ಸ್ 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 ರಿಪೋರ್ಟ್ಸ್ ಎಲ್ಲ ನಿಜ. ಆದ್ರೆ ಆ ರಿಪೋರ್ಟ್ಸ್ ರೂಮರ್ಸ್ ಎಲ್ಲ ವಿರಾಟ್ ಕೊಹ್ಲಿ ಅವ್ರು ತೆರೆ ಹೇಳಿದಾರ. ಏನಪ್ಪಾ ಅಂದ್ರ ಈಗ ಬರ್ತಾ ಇರೋ ಅಪ್ಡೇಟ್ ಪ್ರಕಾರ ಏನೈತಿ, ವಿರಾಟ್ ಕೊಹ್ಲಿ ಅವರು ಅಟ್ಲೀಸ್ಟ್ ಮಿನಿಮಮ್ ಅಂದ್ರ ಮೂರ್ ವರ್ಷದ I P L ಆಡ್ತಾ ಇರ್ತಾರ ರಿಪೋರ್ಟ್ಸ್ ಬರ್ಲತ್ತಾವ. Which is ಬಾಳ ಬಾಳ ಖುಷಿ ಆಯ್ತು. ಅದಕ್ಕ ನಿನ್ನೆ ಅದ್ ನೋಡಿ ಎಷ್ಟೋ ಮಂದಿ ಎಲ್ಲ ಎಷ್ಟೋ ಮಂದಿ ಎಲ್ಲ ಅಂಜಿತ್ತ ನಂಬೋಲ್ರಾಗಿದ್ದು ಸುಖ ಒಂದ್ ಅರ್ಧಕ್ ಅರ್ಧ ಮಂದಿ ಸುಳ್ಳು ಐತಿ, ಹಂಗೆ ವಿರಾಟ್ ಕೊಹ್ಲಿ ರಿಟೈರ್ಮೆಂಟ್ ಕೊಟ್ರ, ವಿರಾಟ್ ಕೊಹ್ಲಿ ಅವ್ರು ರಿಟೈರ್ಮೆಂಟ್ ಕೊಟ್ರ ನಾವು I P L ನೋಡಂಗಿಲ್ಲ, ನಾವು ಕ್ರಿಕೆಟ್ ನೋಡಂಗಿಲ್ಲ ಬಾಳ ಮಂದಿ ಅಂದ್ರು. Which is ಎದಕ್ಕರ ಅಭಿಮಾನ, ಆ ಆ ವ್ಯಕ್ತಿ ಮ್ಯಾಲ ಇರೋ ಪ್ರೀತಿ, ಗೌರವ, ಅಭಿಮಾನ ಹಂಗ ಮಾಡ್ಲಕ್ ಹಸತಿ. ಎದಕ್ಕರ ಅಂತ ಶಾಕಿಂಗ್ ನ್ಯೂಸ್ ಕೇಳ್ಕೊ ಯಾರು ನಂಬ್ಲಕ್ ಆಗಲ್ಲ. ಇನ್ ಬಿಟ್ವೀನ್ ನಾನ ನಂಬಿರ್ಲಿಲ್ಲ ಅದನ್ನ, ಬಾಳ ಅಪ್ಡೇಟ್ ಬರೋಣ ಗೊತ್ತಾತು. ಓಕೆ, ಕಾಂಟ್ರಾಕ್ಟ್ ನ ಸೈನ್ ಮಾಡಿರ್ತ. ಈಗ ಸದ್ಯಕ್ಕೆ ಏನೈತಿ ಬರುತ್ತಾ ಇರೋ ರಿಪೋರ್ಟ್ಸ್ ಪ್ರಕಾರ ಆ ಈಗ ಸದ್ಯಕ್ಕೆ ವಿರಾಟ್ ಕೊಹ್ಲಿ ಅವರು ಕಾಂಟ್ರಾಕ್ಟ್ ಸೈನ್ ಮಾಡ್ಯಾರ ಎಷ್ಟು ವರ್ಷದ ಅಂದ್ರ ಮಿನಿಮಮ್ ಮೂರ್ ವರ್ಷ ಕಾಂಟ್ರಾಕ್ಟ್ ಸೈನ್ ಮಾಡ್ಯಾರ ಆರ್ ಸಿ ಬಿ ಜೋಡೆ. ಸೊ ಆರ್ ಸಿ ಬಿ ಜೋಡೆ ಮೂರ್ ವರ್ಷ ಕಾಂಟ್ರಾಕ್ಟ್ ಸೈನ್ ಮಾಡ್ಯಾರ. ಸದ್ಯಕ್ಕೆ ಈಗ ಅವ್ರಿಗೆ ಅರೌಂಡ್ ಒಂದ್ ತರ್ಟಿ, ಇನ್ನೊಂದ್ ನವೆಂಬರ್ ಬರ್ತಾ ತರ್ಟಿ ಸೆವೆನ್ ಏನು ಮೂವತ್ತೇಳು ಏನು ವಯಸ್ಸಾಕವು. ಮೂವತ್ತೇಳು ಅಂದ್ರ ಮೂರು ನಲ್ವತ್ತರ ಅಟ್ಲೀಸ್ಟ್ ನಲ್ವತ್ತು ವಯಸ್ಸು ತಕ ಆ ಮಿನಿಮಮ್ ಮಾಡ್ಬೋದು ಅಂತ ರಿಪೋರ್ಟ್ಸ್ ಅದಾವ ಸದ್ಯಕ್ಕ. ಇಷ್ಟ ಇಷ್ಟ ಸಾಲ ನಮ್ಗೆ ಎದಕ್ಕರ ವಿರಾಟ್ ಕೊಹ್ಲಿ ಅವ್ರದ್ದು ಎಲ್ದಕ್ಕ ಆಡ್ತಾ ಆಟ ಖುಷಿನೇ ನಮ್ಗ. ಸದ್ಯಕ್ ಮೂರ್ ವರ್ಷ ಅಂದರು ಸೊ ಅಟ್ರ ಸಿಗ್ತಾರ ನೋಡಕ್ ಆದ್ರೆ ನಮಗ್ ಬಾಳ ಖುಷಿ. ಎದಕ್ಕ ನಿನ್ನೆ ನಿನ್ನೆ ನ್ಯೂಸ್ ನೋಡಿ ಬಾಳ ಬ್ಯಾಸ್ ಆಗಿತ್ತು, ಬಾಳ ದುಃಖ ಆಗಿತ್ತು, ಒಂಥರ ರಿಲೀಫ್ ಸಿಕ್ತಂತಾನೆ ಹೇಳ್ಬೇಕು. ನೀವು ಮೊದ್ಲೇ ಏನ ಇದು ಬಾ ಅಂದ್ರ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಅಲ್ಲ ನಿನ್ನೆ ಹೇಳಿ ಅದಕ್ಕೆ ವಿಡಿಯೋದಾಗ ಆಸ್ it is same ಆಗೈತಿ. ಇದಕ್ಕರ ಇನ್ನೊಂದ್ ಕಾರಣನು ಹೇಳಿ ನಾ ವಿಡಿಯೋ ಪೂರ ನೋಡಿದವ್ರು ಗೊತ್ತಿರತ್ತೆ. ಎದಕ್ ಸೈನ್ ಮಾಡ್ಲಕ್ ಆಗಿರ್ಲಿಕ್ಕಂದ್ರ ಎದಕ್ಕಂದ್ರ ಈಗ in between India versus Australia O D I series ಐತಿ. ಅದಕ್ಕೆ ಪ್ರಾಕ್ಟೀಸ್ ಸಂಬಂಧ ವಿರಾಟ್ ಕೊಹ್ಲಿ ಅವರು ಪ್ರಾಕ್ಟೀಸ್ ಸಂಬಂಧ ಆ ಕಡೆ ಈ ಕಡೆ ಅಡ್ಡಾಡ್ತಿರ್ತಾರೋ ಆ ಟೈಮ್ ನಾಗ ಸೈನ್ ಮಾಡ್ಲಕ್ ಆಗಿರ್ಲಿಲ್ಲ. ಅಥವಾ ಅವ್ರದ್ದೇನೋ ಪರ್ಸನಲ್ ಪರ್ಸನಲ್ ಏನ್ರ ಕೆಲಸ ಇರ್ಬೇಕು, ಇಂಥ ಕಾರಣ ಏನ್ ಅವ್ರ ಸಹಿ ಹಾಕ್ಲಕ್ ಆಗಿರ್ಲಿಕ್ಕಿಲ್ಲ. ಸೊ ಅದಕ್ಕೆ ಏನೈತಿ ಸೈನ್ ಹಾಕ್ಲಕ್ ಆಗಿರ್ಲಿಕ್ಕಿಲ್ಲ. ಆ ಇವರೆಲ್ಲ ಇದ್ ನೆಪ್ಸಿರು. ಅದು ಒಂಥರ ರಿಯಲ್ ರಿಟೈರ್ಮೆಂಟ್ ಬಗ್ಗೆ ಆರ್ ಸಿ ಬಿ ತಿಳಿಸಿದ್ದೆಲ್ಲ ರಿಯಲ್. ಅಂದ್ರ ಮೂರ್ ವರ್ಷದ ಮೂರ್ ವರ್ಷ ಆದ್ಮೇಲೆ ಬಗ್ಗೆ ಹೇಳ್ಯಾರಂದ್ರ which is ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಅಂತ ಹೇಳ್ಬೇಕು. ಮೂರ್ ವರ್ಷ ಆದ್ಮೇಲೆ ತಗೋಬಾರ್ದು. ಆಸ್ is ನಮ್ಮ ಎಂ ಎಸ್ ಧೋನಿ ಅವ್ರು ಆಡತ್ತಾರಲ್ಲ, ಎಷ್ಟ್ ಫ್ಯಾನ್ಸ್ ಬಂದ್ ಅವ್ರ ಹೆಂಗ್ ಬಾಳ ವರ್ಷ ಆಡತ್ತಾರೋ ಅದೇ ತರ ನಮ್ ವಿರಾಟ್ ಕೊಹ್ಲಿ ಅವರು ಬಾಳ ವರ್ಷ ಆಡ್ಲಿ ಅದ್ ನಮ್ಗೆಲ್ಲ ಆಸೆ. ಸೊ ನೋಡು ಅವ್ರು ಒಂದ್ ಒಂದ್ ಅಲ್ಲಿ ಒಂದ್ ಒಂದ್ ಪ್ರೆಸ್ ಕಾನ್ಫರೆನ್ಸ್ ಒಳಗ್ ಹೇಳ್ಯಾರು, ಒಂದ್ಸಲ ನಾ ಹೋದ್ನ ನೀವು ನನ್ನ ಕಂಡ್ ಹಿಡ್ಲಕ್ಕ ಸಾಧ್ಯ ಆಗಲ್ಲ, ಹಂಗ ಇದು ಏನಂದ್ರ ಒಂದ್ಸಲ ಕ್ರಿಕೆಟ್ ಬಿಟ್ಟ ನೀವು ಹೊಳ್ಳ ನೋಡಕ್ ಆಗಲ್ಲ ಅಂದಾರು. ಅದ್ರ ಅರ್ಥ ಏನಂದ್ರ ಇವ್ರು ಯಾವ ಲೆಜೆಂಡ್ಸ್ ಲೀಗ ಯಾವ ಇವು ಬರ್ತಲ್ಲ ಹತ್ರ ಆಡಂಗಿಲ್ಲ ಅಂತ ಅನ್ಸತಿ. ಅಂದ್ರ ಇವ್ರು ಹೇಳೋ ಪ್ರಕಾರ ನಾವ್ ನೋಡ್ಬೇಕಾಯ್ತು ಇನ್ನು O D I, I P L ಈ ಎರಡ್ ಈ ಎರಡ್ ಫಾರ್ಮ್ಯಾಟ್ ನೋಡ್ಬೇಕು. It harsh ಅಂತ ಹೇಳ್ಬೇಕು ಫೀಲ್ ಇದು ಇನ್ನ ತಗೊಳಕ್ ಹಾರ್ಶ್ ಆಗಿರ್ಬೋದು, ಆದ್ರೆ ಏನೈತಿ it is a real fact ಅಂತ ಹೇಳ್ಬೇಕು. At least I P L ದಾಗ ಆಡ್ತಾರ ನಮ್ಮ R C B Jersey Virat Kohli ಇನ್ನ ಮೂರ್ ವರ್ಷ ನೋಡ್ಬೋದು, ಅದೇ ನಮಗೆ ಕಣ್ಣಿಗೆ ಹಬ್ಬ ಅಂತ ಹೇಳ್ಬೇಕು. ಈ ಮೂರ್ ವರ್ಷ ಏನೈತಿ ವಿರಾಟ್ ಕೊಹ್ಲಿ ಅವ್ರನ್ನ ಸಂಭ್ರಮಿಸುವ ವರ್ಷ ಅಂತ ಹೇಳ್ಬೇಕು. ಯಾಕಂದ್ರ ಟೆಸ್ಟ್ ಅಂತ ಬಿಟ್ರು, ಮತ್ತಿನ್ನ ಟಿ ಟ್ವೆಂಟಿ ಅಂತ ಬಿಟ್ರು, ಈಗ ಪ್ಯೂರ್ ಇರೋದು O D I and T twenty. O D I match ಬಾಳ ಕಮ್ಮಿ ಇರ್ತಾವ. I P L ದಾಗ ಹೆಚ್ಚ ಹೆಚ್ಚ ಕಾಣಿಸೋ, I P L ದಾಗ ಹೆಚ್ಚ ಹೆಚ್ಚ ಮ್ಯಾಚ್ ನ ಕಾಣಿಸ್ತಾರ. ಈಗ ಹೆಂಗ ಧೋನಿ ಅವ್ರಿಗೆ ಜನಸಾಗರ ಹರ್ಕೊಂಡ್ ಬರುತ್ತೆ ಎಲ್ಲಾ ಕಡೆ ಅಂತ, ಎಲ್ಲಾ ಸ್ಟೇಡಿಯಂ ಹೋದ್ರೆ ಹೆಂಗ್ ಹಳದಿ ಹಳದಿ ಎಲ್ಲಾ ಕಾಣಿಸುತ್ತೆ. ಸೊ ಇನ್ ಏನಂತ ನಾವ್ ಏನ್ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂದ್ರ ಈ ವಿರಾಟ್ ಕೊಹ್ಲಿ ಅವ್ರ ಏನ್ ಮೂರ್ ವರ್ಷ ಇನ್ನೇನ ಮಿನಿಮಮ್ ಅಂತ ಹೇಳ್ಯಾರ ನೋಡ, ಇನ್ ಮೇಂತ್ರ ಹೋದಲ್ಲೆಲ್ಲ ಕೆಂಪು ಜನಸಾಗರ ಕಾಣಿಸೋ ಎಲ್ಲಾ ಸಾಧ್ಯತೆ ಐತಿ. ಎದಕ್ಕರ ಇದು ನಮ್ಮ ವಿರಾಟ್ ಕೊಹ್ಲಿ ಅವ್ರು ಸಂಭ್ರಮಿಸುವ ಸಮಯ. ಎದಕ್ಕರ ಮೂರ್ ವರ್ಷ ಅಂದ್ರ ಇನ್ನ ಅವ್ರ ರಿಟೈರ್ಮೆಂಟ್ ಏಜ್ ಸಮೀಪ ಬಂತು. ಅದಕ್ಕೆ ನಮ್ಮ ಮಂದಿ ಏನ್ ಮಾಡ್ತಾರೋ ಅವ್ರಿಗ ಟ್ರಿಬ್ಯೂಟ್ ಕೊಡ್ಲಕ್ಕ, ಅವ್ರಿಗೊಂದ ಆ ಅವ್ರ ಪ್ರೀತಿಯನ್ನ ತೋರ್ಸ್ಲಕ್ಕ ಐತಿ ಪಕ್ಕ ನಮ್ಮ ಆರ್ ಸಿ ಬಿ ಜೆರ್ಸಿ ಮೇಲೆ ಇಡೀ ಹೋದಲ್ಲೆಲ್ಲ ಸ್ಟೇಡಿಯಂ ಬೆನ್ನತ್ತಾರ ಕೊಹ್ಲಿ ಅವರಿಂದ. ಸೊ ಅವ್ರಿಗೆ ಒಂಥರ ಫೇವರೇಟ್ ಕೊಡಂಗ ಆಕೈತಿ ಅಂತ ಹೇಳಿ ಅನ್ಕೋತೀನಿ. ಸೊ ನಿಮ್ ಅಭಿಪ್ರಾಯ ಏನು ವಿರಾಟ್ ಕೊಹ್ಲಿ ಅವರು ಮೂರ್ ವರ್ಷ ಕಾಂಟ್ರಾಕ್ಟ್ ಸೈನ್ ಮಾಡಿದ ಬಗ್ಗೆ ಅಂತ ವಿಡಿಯೋ ಕಮೆಂಟ್ ಮಾಡ್ರಿ. ಸೊ ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತಾ ವಿಡಿಯೋ ಲೈಕ್ ಮಾಡಂಗ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೆ ಎಲ್ರಿಗೂ ನಮಸ್ಕಾರ.